ನೋಡಿ, ಇವತ್ತು ನಾನು ಇವತ್ತು ನಾನು ಫ್ಲೆಕ್ಸ್ ಸೀಡ್ಸ್ ಜೆಲ್ ಮಾಡೋದು ಯಾವ ಥರ ಅಂತ ಹೇಳ್ತೀನಿ. ನೋಡೋಣ ಬನ್ನಿ ಯಾವ ಥರ ಮಾಡಬೇಕು ಅಂತ. ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಓಕೆ, ನಿಮಗೆ ಹಾಗೆ ಏನಾದರೂ ಡೌಟ್ ಇದ್ರೂ ಕಮೆಂಟ್ ಮಾಡ್ಬೋದು. ನೋಡಿ, ಫ್ಲ್ಯಾಕ್ಸ್ ಸೀಡ್ಸ್ ತೊಗೊಂಡಿದ್ದೀನಿ, ನೋಡ್ತಿರ್ಬೋದು ಫ್ಲ್ಯಾಕ್ಸ್ ಸೀಡ್ಸು. ನಾನು ಎಷ್ಟು ತೊಗೊಳ್ತಿದ್ದೀನಿ. ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ ಹಾಕೋದ್ರಿಂದ ಹೇರು ಸ್ಮೂತ್ ಆಗುತ್ತೆ. ನಾನು ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೆ, ತುಂಬ ಜನ ನನಗೆ ಮೇಲ್ ಮಾಡಿದರು ಯಾವ ಥರ ಮಾಡಬೇಕು ಏನು ಅಂತ.
ಹಾಗಾಗಿ ನಾನಿವತ್ತು ಲೈವಲ್ಲಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ನಿಮ್ಗೆ ಏನಾದರೂ ಕ್ವಶನ್ ಇದ್ದರೆ ನನಗೆ ಕಮೆಂಟ್ ಮಾಡಬಹುದು. ನಾನಿಲ್ಲಿ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದನ್ನು ಹೈ ಫ್ಲೇಮಲ್ಲಿ ಬಾಯ್ಲ್ ಮಾಡಬಾರ್ದು, ಲೋ ಫ್ಲೇಮಲ್ಲೇ ಮಾಡಬೇಕು. ಆಗ ಜೆಲ್ಲು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನೋಡಿ, ನಾನಿವಾಗ ಲೋ ಫ್ಲೇಮ್ ಮಾಡಿದ್ದೀನಿ. ಹಾಗೆ ಲೋ ಫ್ಲೇಮಲ್ಲೇ ಬಾಯ್ಲ್ ಆಗಬೇಕದು. ಒಂದು ಸ್ಪೂನ್ ತೊಗೊಂಡ್ಬಿಡೋಣ ನಾವು. ಅವಾಗವಾಗ ಸ್ವಲ್ಪ ಇದು ಮಾಡ್ತಿರಬೇಕು, ಇವಾಗೇನು ಬೇಡ. ಆದರೆ ಇದರಲ್ಲಿ ರಿಸಲ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟು ಬರುತ್ತೆ, ಯಾವುದೇ ಡೌಟ್ ಬೇಡ. ಅಂದರೆ ಹೇರ್ ಫಾಲು ಒನ್ ಯೂಸಲ್ಲೇ ಕಡಿಮೆ ಆಗುತ್ತೆ. ನೋಡಿ, ನಾನು ಹೀಗೆ ಬಾಯ್ಲ್ ಮಾಡ್ತೀನಿ ಇದನ್ನು. ತುಂಬ ಜನ ಇದರಲ್ಲಿ ವಿಟಮಿನ್ ಇ ಕ್ಯಾಪ್ಸೂಲೆಲ್ಲ ಹಾಕಿಬಿಟ್ಟು ಸ್ಕಾಲ್ಪ್ಗೆ ಅಪ್ಲೈ ಮಾಡ್ತಾರೆ. ಆದರೆ ನಾನು ಆ ಥರ ಏನೂ ಮಾಡಿಲ್ಲ. ಅಗಸೆ ಬೀಜದ ಜೆಲ್ ಅಷ್ಟೇ ಯೂಸ್ ಮಾಡಿದ್ದು. ಬಟ್ ತುಂಬ ಚೆನ್ನಾಗಾಗುತ್ತೆ ಹೇರ್ಗೆ. ನೀವು ಯಾರಾದರೂ ಯೂಸ್ ಮಾಡಿದರೆ ನಿಮ್ಗೆ ಯಾವ ಥರ ರಿಸಲ್ಟ್ ಬಂತು ಅಂತ ಕೂಡ ನನಗೆ ಕಮೆಂಟ್ ಮಾಡಿ. ನನಗೆ ಮಾತ್ರ ಚೆನ್ನಾಗಿ ರಿಸಲ್ಟ್ ಬಂದಿದೆ, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ತುಂಬ ಟೈಮ್ ತೊಗೊಳುತ್ತೆ ಇದು ಸ್ವಲ್ಪ, ಅಂದರೆ ಲೋ ಫ್ಲೇಮಲ್ಲಿ ಇಟ್ಟಿದ್ದೀವಿ ಅಲ್ಲ, ಹಾಗಾಗಿ.
ಆಮೇಲೆ ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದಿದು. ಅಂದರೆ ಇದರಲ್ಲಿ ಒಮೆಗಾ ತ್ರೀ ತುಂಬ ಇರುತ್ತೆ, ಹಾಗಾಗಿ ನೋಡಿ ಆಲ್ರೆಡಿ ಸ್ಕಿನ್ಗೂ ಕೂಡ ಯೂಸ್ ಮಾಡಿದ್ದೀನಿ, ಯೂಸ್ ಮಾಡ್ಬೋದು. ಆದರೆ ಇದು ನಾವು ಈ ರೀತಿ ಬಾಯ್ಲ್ ಮಾಡಿ ಒಂದು ಟೂ ಅವರು ಕೂಲ್ ಆಗಲಿಕ್ಕೆ ಬಿಡಬೇಕು, ಆಮೇಲೆ ಯೂಸ್ ಮಾಡಬೇಕಷ್ಟೆ. ಅದು ಕೂಲ್ ಆಗದೆ ಹಾಗೆ ಹೀಟ್ ಇರೋದನ್ನು ನಾವು ಹೇರ್ಗೆಲ್ಲ ಅಪ್ಲೈ ಮಾಡಿದರೆ ಹೇರು ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೂಲ್ ಆದಮೇಲೆ ಯೂಸ್ ಮಾಡಬೇಕು. ಮತ್ತು ಅಪ್ಲೈ ಮಾಡಿದಾಗ ತುಂಬ ಕೂಲ್ ಫೀಲ್ ಆಗುತ್ತೆ, ಯಾವುದೇ ಥರ ಇರಿಟೇಷನ್ ಎಲ್ಲ ಏನೂ ಆಗೋದಿಲ್ಲ. ಅಂದರೆ ಫಿಲ್ಟ್ರು ಮಾಡ್ಕೋಬೇಕು, ಇಲ್ಲಾಂದರೆ ಕರ್ಲಿ ಹೇರ್ಸು ಆ ಥರ ಎಲ್ಲ ಏನಾರು ಇದ್ದರೆ ಅದು ಸೀಡ್ಸ್ ಎಲ್ಲ ಸಿಕ್ಕಾಕೊಂಡ್ಬಿಡುತ್ತೆ. ಹಾಗಾಗಿ ಮತ್ತು ಸುಮ್ಮನೆ ಮನೆ ಎಲ್ಲ ವಾಶ್ರೂಮು ಎಲ್ಲ ಗಲೀಜಾಗ್ಬಿಡುತ್ತೆ. ಹಾಗಾಗಿ ನಾವು ಮೊದಲೇ ಫಿಲ್ಟ್ರ್ ಮಾಡ್ಕೊಳ್ಳೋದ್ರಿಂದ ಯೂಸ್ ಆಗುತ್ತೆ ನಮಗೇನೆ. ಯಾರಾದರೂ ಟ್ರೈ ಮಾಡಿದರೂ ಕೂಡ ನನಗೆ ಕಮೆಂಟ್ ಮಾಡಿ. ಅಂದರೆ ವೈಟ್ ಕಾಟನ್ ಬಟ್ಟೆಯಲ್ಲಿ ಫಿಲ್ಟ್ರ್ ಮಾಡ್ಕೋಬೇಕು. ನೋಡಿ, ನಾನು ಬಾಯ್ಲ್ ಆಗಲಿಕ್ಕೆ ಬಿಟ್ಟಿದ್ದೀನಿ, ಹಾಗೆ ಬಾಯ್ಲ್ ಆಗಲಿ. ಆಮೇಲೆ ಕರ್ಡ್ ಕೂಡ ನೀವು ಯೂಸ್ ಮಾಡ್ಬೋದು. ತುಂಬ ಫ್ರೀಸಿ ಫ್ರೀಸಿ ಇತ್ತು ಹೇರು ಅಂದರೆ ನೀವು ಕರ್ಡ್ ಕೂಡ ಯೂಸ್ ಮಾಡ್ಬೋದು. ಹಾಗೆ ಅಗಸೆ ಬೀಜದ ಜೆಲ್ ಕೂಡ ಯೂಸ್ ಮಾಡ್ಬೋದು. ಹಾಗೆ ಈ ಅಗಸೆ ಬೀಜದಲ್ಲಿ ಆಯಿಲ್ ಕೂಡ ಮಾಡ್ತಾರೆ. ಅಂದರೆ ನೀವು ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಿದ್ರೆ ಅದಕ್ಕೆ ಅಗಸೆ ಬೀಜದ ಪೌಡ್ರ್ ಏನಿರುತ್ತೋ ಒಂದು ಟೂ ಸ್ಪೂನ್ ಹಾಕಿಬಿಟ್ಟು ಬಾಯ್ಲ್ ಮಾಡಿಬಿಟ್ಟು ಆಮೇಲೆ ಸ್ಕಾಲ್ಪ್ಗೆಲ್ಲ ಅಪ್ಲೈ ಮಾಡಬೇಕು. ಆಗ ಕೂಡ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ.
ನೋಡಿ, ಇವಾಗ ಈ ಥರ ಸ್ಪೂನಿಂದ ಇದು ಮಾಡಬೇಕು. ನೋಡಿ, ನಾನು ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ, ಆಗಲೇ ಎಷ್ಟು ಬಾಯ್ಲ್ ಆಗ್ತಿದೆ ಅಂತ. ಅಂದರೆ ಹೀಟ್ ಆಗಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ಹೀಟ್ ಆದಮೇಲೆ ಚೆನ್ನಾಗಿ ಬಾಯ್ಲ್ ಆಗುತ್ತೆ ಬೇಗ ಬೇಗ. ನಾನು ತುಂಬ ಜನ ಕೇಳಿರೋದ್ರಿಂದ ಮಾಡ್ತಾಯಿದ್ದೀನಿ ಅಷ್ಟೇ ಲೈವಲ್ಲಿ. ನೋಡಬಹುದು ನೀವು ಲೈವಲ್ಲೇ ಯಾವ ಥರ ಜೆಲ್ ಬರುತ್ತೆ ಅಂತ ಹೇಳಿಬಿಟ್ಟು. ನಾನು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಆದರೆ ಅದರಲ್ಲಿ ಜೆಲ್ ಮಾಡಿ ಆದಮೇಲೆ ಯಾವ ಥರ ಎಲ್ಲ ಏನು ಪ್ರೊಸೆಸ್ ಮಾಡಬೇಕು ಅಂತ ತೋರಿಸಿದ್ದೆ. ಆದರೆ ಜೆಲ್ ಯಾವ ಥರ ಮಾಡೋದು ಅಂತ ತೋರಿಸ್ಲಿಲ್ಲ. ಹಾಗಾಗಿ ಇವತ್ತು ತೋರಿಸ್ತಾ ಇದ್ದೀನಿ. ಜೊತೆಗೆ ತುಂಬ ಜನ ಕೇಳಿದರು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಮಾಡಬೇಕು. ಹೀಗೆ ಲೋ ಫ್ಲೇಮಲ್ಲೇ ಬಾಯ್ಲ್ ಮಾಡಬೇಕು. ಹೈ ಫ್ಲೇಮ್ ಇಟ್ಕೊಂಡ್ರೆ ಅದು ನೀರೆಲ್ಲ ಮೇಲೆ ಬಂದುಬಿಡುತ್ತೆ. ಹಾಗಾಗಿ ನೋಡಿ, ಈ ಥರ ಬಾಯ್ಲ್ ಮಾಡಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಬಾಯ್ಲ್ ಆಗ್ತಿದೆ ಇವಾಗ ನೋಡಿ. ಲೈಟಾಗಿ ಜೆಲ್ ಬರ್ತಾ ಇದೆ, ಇವಾಗ ಸ್ಟಾರ್ಟ್ ಆಗಿದೆ ಜೆಲ್ ಬರಲಿಕ್ಕೆ. ನೋಡಿ, ಇದೇ ಥರ ಬಾಯ್ಲ್ ಮಾಡಿಬಿಟ್ಟು ಮಾಡೋದಷ್ಟೆ. ಕೆಲವೊಬ್ಬರು ಕೂಲ್ ಆದಮೇಲೆ ಇದಕ್ಕೆ ವಿಟಮಿನ್ ಇ ಕ್ಯಾಪ್ಸುಲೆಲ್ಲ ಆ್ಯಡ್ ಮಾಡ್ಕೊಳ್ತಾರೆ. ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಬೋದು. ನನ್ನ ಪ್ರಕಾರ ಹಾಗೇ ಅಪ್ಲೈ ಮಾಡಿ, ತುಂಬ ನ್ಯಾಚುರಲ್ ಆಗಿರುತ್ತೆ. ಹಾಗಾಗಿ ನೋಡಿ ಯಾವ ಥರ ಬರ್ತಿದೆ. ಸ್ವಲ್ಪ ಟೈಮ್ ತೊಗೊಂಡ್ರೂ ಪರವಾಗಿಲ್ಲ, ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಜೆಲ್ ತೆಗಿಬೇಕು. ನೋಡಿ, ಸೀಡ್ಸ್ ಕಲರ್ ಕೂಡ ಚೇಂಜ್ ಆಗ್ತಾ ಬರುತ್ತೆ. ನೋಡಿ, ಈ ಥರ ಮಾಡಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಆಗ್ತಿದೆ ನೋಡಿ. ವರ್ಕ್ ಮಾಡುವಂಥವರೆಲ್ಲ ಮಾಡ್ಕೋಬೋದು. ಅಂದರೆ ಸಂಡೇ ಮಾಡಿಬಿಟ್ಟು ಫ್ರಿಡ್ಜಲ್ಲಿ ಇಟ್ಬಿಟ್ಟು ಯೂಸ್ ಮಾಡ್ಕೋಬೋದು. ವೀಕ್ಲಿ ಟೂ ಟೈಮ್ಸ್ ಯೂಸ್ ಮಾಡ್ಬೋದು. ಅಂದರೆ ಜೆಲ್ ಏನಾದರೂ ಸ್ಮೆಲ್ಲೆಲ್ಲ ಬರ್ತಾಯಿದ್ದರೆ ಫ್ರಿಡ್ಜಲ್ಲಿ ಇಟ್ಟಾಗ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಅದು ಕೆಟ್ಟೋಗಿರುತ್ತೆ. ಹಾಗಾಗಿ ನೋಡಿ, ಅದು ನಾವು ತಿರುಗಿಸ್ತಾ ಇಲ್ಲ ಅಂದರೆ ಸ್ಪೂನಿಂದ ಅದು ಮೇಲೆ ಬಂದುಬಿಡುತ್ತೆ ವಾಟರೆಲ್ಲ. ಹಾಗಾಗಿ ನೋಡಿ ಯಾವ ಥರ ಬರ್ತಾ ಇದೆ ಅಂತ ಹೇಳಿಬಿಟ್ಟು ನಾನು ನಿಮ್ಗೆ ಲೈವಲ್ಲೇ ತೋರಿಸ್ತಿದ್ದೀನಿ ನೋಡಿ. ಇದು ಕೂಲಾದಾಗಂತೂ ಫುಲ್ ಗಟ್ಟಿ ಆಗಿಬಿಡುತ್ತೆ ನೋಡಿ. ಈ ಥರ ನೋಡಿ, ಸೀಡ್ಸ್ ಬಾಯ್ಲ್ ಆದಾಗ ಈ ಥರ ಆಗುತ್ತೆ. ಅಂದರೆ ಕಲರೆಲ್ಲ ಚೇಂಜ್ ಆಗಿ ಡಾರ್ಕ್ ಆಗಿಬಿಡುತ್ತೆ ನೋಡಿ. ಈ ಥರ ಈ ಥರ ಬರ್ತಾ ಇರುತ್ತೆ ಇದು. ತೋರಿಸ್ತೀನಿ ಲೈವಲ್ಲೇ ಯಾವ ಥರ ಜೆಲ್ ಆಗಿಬಿಡುತ್ತೆ ಅಂತ. ಆದರೆ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಹೀಗಿರುವಾಗೆಲ್ಲ ಸ್ಕಾಲ್ಪ್ಗೆ ಅಪ್ಲೈ ಮಾಡಲಿಕ್ಕೆ ಹೋಗಬೇಡಿ. ಕೂಲಾಗಿರುವಾಗಷ್ಟೇ ಅಪ್ಲೈ ಮಾಡಿರಿ. ಒಂದು ಟೂ ಅವರ್ ಇಟ್ಬಿಡಿ, ಕೂಲಾಗಿಬಿಡುತ್ತೆ ಕಂಪ್ಲೀಟಾಗಿ. ನೋಡಿ ಇವಾಗ ಎಷ್ಟು ಚೇಂಜಸ್ ಆಗಿದೆ ಅಂತ ಹೇಳಿಬಿಟ್ಟು ನೋಡಿ, ನಾನು ಲೈವಲ್ಲೇ ತೋರಿಸ್ತಿದ್ದೀನಿ ಯಾವ ಥರ ಜೆಲ್ ಬರುತ್ತೆ ಅಂತ ಹೇಳಿಬಿಟ್ಟು.
ಇನ್ನೇನು ಆಗ್ತಾ ಬಂತಿದು, ಆಗಿದೆ. ಸ್ವಲ್ಪ ಹೊತ್ತು ಬಾಯ್ಲ್ ಆಗಲಿ ಈ ಥರ. ಅಪ್ಲೈ ಮಾಡಿಬಿಟ್ಟು ನೀವು ಒನ್ ಅವರ್ ಬಿಟ್ಬಿಟ್ಟು ವಾಶ್ ಮಾಡಬೇಕು ಹೇರು. ನಾನು ಯಾವಾಗಲೂ ಅಷ್ಟೇ ಒನ್ ಅವರ್ ಬಿಟ್ಬಿಟ್ಟು ಆಮೇಲೆ ವಾಶ್ ಮಾಡ್ತೀನಿ. ನೀವು ಕೂಡ ಹಾಗೆ ಮಾಡಿ. ಒನ್ ಅವರ್ ಆಗಿಲ್ಲ ಅಂದರೆ ಮಿನಿಮಮ್ ಹಾಫ್ ಆನ್ ಅವರ್ ಆದ್ರೂ ಹೇರಲ್ಲಿ ಜೆಲ್ನ ಅಪ್ಲೈ ಮಾಡಿಬಿಟ್ಟು ಬಿಡಿ. ಅಪ್ಲೈ ಮಾಡ್ತಾ ಇರುವಾಗ ಟೈಮ್ ಸೇರಿಬಿಟ್ಟು ಹಾಫ್ ಆನ್ ಅವರ್ ಅಲ್ಲ, ಅಪ್ಲೈ ಮಾಡಿ ಆದಮೇಲೆ half an hour, at least half an hour ಬಿಡಿ. ನೋಡಿ ಆಗಿದೆ ಇನ್ನೇನು. ನಾನಿವಾಗ ಆಫ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಇದು ಇನ್ನೂ ಕೂಡ ಗಟ್ಟಿಯಾಗುತ್ತೆ. ನೆಕ್ಸ್ಟು ನೋಡಿ ಸ್ವಲ್ಪ ಹೊತ್ತಾಗಲಿ ತೋರಿಸ್ತೀನಿ ಯಾವ ಥರ ಗಟ್ಟಿ ಆಗುತ್ತೆ ಅಂತ ಹೇಳಿಬಿಟ್ಟು. ನೋಡಿ ಇನ್ನೂ ಫುಲ್ ಗಟ್ಟಿ ಆಗಿಬಿಡುತ್ತಿದು. ಏರ್ ಟೈಟ್ ಬಾಟಲ್ಗೆ ಹಾಕಿಬಿಟ್ಟು ನೀವು ಸ್ಟೋರ್ ಮಾಡಿ ಇಟ್ಕೊಬೋದು ಫ್ರಿಡ್ಜಲ್ಲೆಲ್ಲ, ಏನು ತೊಂದರೆ ಇಲ್ಲ. ನೋಡಿ ಇನ್ನೊಂದು ಸ್ವಲ್ಪ ಹೊತ್ತು ಫುಲ್ ಕೂಲ್ ಆದಮೇಲೆ ಫುಲ್ ಗಟ್ಟಿ ಆಗಿಬಿಡುತ್ತೆ. ಇಷ್ಟು ಇದೆ ಅಲ್ಲ ಇವಾಗ, ಈ ಥರನೂ ಇರಲ್ಲ.
ನೋಡಿ, ಲೈಟಾಗಿ ಗಟ್ಟಿ ಆಗ್ತಾಯಿದೆ. ಹೀಗಿರುತ್ತೆ. ಈ ಥರ ಎರಡು ಎರಡು ಸ್ಪೂನ್ ಅಗಸೆ ಬೀಜಕ್ಕೆ ಒಂದು ಗ್ಲಾಸ್ ನೀರು ಹಾಕಿ, ನೀರು ಕುಡಿಯೋ ಗ್ಲಾಸ್ ಇರುತ್ತಲ್ಲ ಅದರಲ್ಲಿ ಒಂದು ಗ್ಲಾಸ್ ಹಾಕಿ ಸಾಕಾಗುತ್ತೆ. ಈ ಥರ ಆಗುತ್ತೆ ನೋಡಿ, ಎಷ್ಟು ಹೇಗಾಗುತ್ತೆ ಈ ಥರ ಆಗುತ್ತೆ ಅಷ್ಟೇ. ನೆಕ್ಸ್ಟು ಆಯಿಲ್ ಮಾಡೋದೇನಾದರೂ ತೋರಿಸ್ಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ ಅಥವಾ ಮೇಲ್ ಮಾಡಿ ನನಗೆ, ನಾನು ಖಂಡಿತ ತೋರಿಸ್ತೀನಿ. ನೋಡಿ, ಕೆಳಗಡೆ ಬೀಳೋದೇ ಇಲ್ಲ, ಈ ಥರ ಇದೆ. ನೆಕ್ಸ್ಟ್ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. Thanks for watching friends.